ಮಟನ್
ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Good Luck kannadiga. ನಾನಿವತ್ತು ಬಂದಿದ್ದೀನಿ ಪೀಣ್ಯ ಸೆಕೆಂಡ್ ಸ್ಟೇಜ್ ಹತ್ರ ಒಳ್ಳೆ ನಾನ್ ವೆಜ್ ಹೋಟ್ಲ್ ಇದೆ ಅಂತೆ. ಅಲ್ಲಿ ಸುಮಾರು ವೆರೈಟಿ ಸಿಗುತ್ತೆ, ಒಳ್ಳೆ ಟೇಸ್ಟ್ ಇದೆ ಅಂತ ಸುಮಾರು ಜನ ಹೇಳ್ತಾಯಿದ್ರು. ನಾನು ಇವತ್ತು ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಡೌನ್ ಇಳಿತಾ ಇದ್ದಂಗೆ ರೈಟ್ ಸೈಡಲ್ಲೇ ಇದೆ. ಬನ್ನಿ, ಏನೇನು ವೆರೈಟಿ ಇದೆ, ಹೆಂಗೆ ಏನು ರೇಟ್ ಏನಿದೆ ಎಲ್ಲ ತಿಳ್ಕೊಳ್ಳೋಣ. ಟೇಸ್ಟ್ ಹೆಂಗಿದೆ ಅಂತ ಚೆಕ್ ಮಾಡಿಬಿಟ್ಟು ರಿವ್ಯೂ ಕೊಡ್ತೀನಿ, ಬನ್ನಿ.
ಸರ್ ಇದು ಮಟನು ಸ ಮಟನು ಇದು ತಲೆಮಾಂಸ,
ಮಟನ್ನು, ಆಮೇಲೆ ತಲೆ ಮಾಂಸ, ಓಕೆ.
ಇದು ತಲೆಮಾಂಸ, ಇದು chicken chops, ಹಾಂ
chicken chops, ಓಕೆ.
ಇದು ಚಿಕನ್ ಫ್ರೈ,
ಹಾಂ, ಚಿಕನ್ ಫ್ರೈ ಇದು,
ಹಾಂ ಚಿಕನ್ ಫ್ರೈ ಇದು, ಇದು ಬ್ಲಡ್ಡು,
ಓಕೆ. ಇದು ಬೋಟಿ ಗೊಜ್ಜಾ?
ಇದು ಬೋಟಿ, ಹಾಂ ಬೋಟಿ ಫ್ರೈ ಇದು, ಹಾಂ ಇನ್ನು ಇದು ಮುದ್ದೆ,
ಬೋಟಿ ಫ್ರೈ, ಓಕೆ. ಹಾಂ, ಓಕೆ
ರೈಸು, ಅದು ಶೇರ್ವಾ. ರೇಟ್ ಎಲ್ಲ ಸರ್ ಇದು ಮಟನ್ ಊಟ ಬಂದು ನೂರಿಪ್ಪತ್ತು ರೂಪಾಯಿ, ಒಂದು ಮುದ್ದೆ ಹಾಫ್ ರೈಸು ಹಾಫ್ ಮಟನು ನೂರಿಪ್ಪತ್ತು, ಬೋಟಿ ಊಟ ಬಂದು ನೂರು ರೂಪಾಯಿ, ಒಂದು ಮುದ್ದೆ ಹಾಫ್ ರೈಸು ಹಾಫ್ ಬೋಟಿ.
ಓಕೆ ಓಕೆ ಓಕೆ.
ಮತ್ತು ಚಿಕನ್ ಊಟ ಬಂದು ತೊಂಬತ್ತು, ಒಂದು ಮುದ್ದೆ ಹಾಫ್ ರೈಸು ಹಾಫ್ ಚಿಕನ್ನು.
ಹಾಂ,
ಒಂದು ಮುದ್ದೆ ಹಾಫ್ ರೈಸ್ ತೊಗೊಂಡ್ರು ಅಷ್ಟೇ ಆಗುತ್ತೆ, ಒಂದು ಫುಲ್ ರೈಸ್ ತೊಗೊಂಡ್ರು ಅಷ್ಟೇ ಆಗುತ್ತೆ.
ಓಕೆ. ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇಡ್ತೀರಾ?
ಸರ್ ನಮ್ದು ಹನ್ನೆರಡು ಹನ್ನೆರಡುವರೆಯಿಂದ ನಾಲ್ಕು ಗಂಟೆ ನಾಲ್ಕೂವರೆವರೆಗೂ ಇರುತ್ತೆ.
ಓಕೆ, ಇದು ಕರೆಕ್ಟಾಗಿ ಅಡ್ರೆಸ್ಸು?
ಕಟ್ ಅಡ್ರೆಸ್ಸು ಬಂದು ಪೀಣ್ಯ ಸೆಕೆಂಡ್ ಸ್ಟೇಜಿಂದ ಡೌನ್ ಬಂದರೆ ಪ್ಯಾರಾಗನ್ ಔಟ್ಲೆಟ್ ಇತ್ತು, ಔಟ್ಲೆಟ್ ಎದುರುಗಡೆನೇ ರೈಟ್ ಸೈಡ್ಗೆ ಇರೋದು.
ರೈಟ್ ಸೈಡಲ್ಲಿ. ಓಕೆ ಓಕೆ, ಲೊಕೇಶನ್ ಹಾಕಿರ್ತೀನಿ.
ಹಾಂ ಹಾಂ ರಜೆ ಸೋಮವಾರ ಇದೆ ಸರ್.
ಅಂದರೆ ರಜಾ ಏನಾರು ಇದೆಯಾ?
ಸೋಮವಾರ ರಜೆ ಇರುತ್ತೆ.
ಸೋಮವಾರದೊತ್ತು ರಜೆ ಇದೆ. ಓಕೆ.
ಹಬ್ಬ ಗಿಬ್ಬ ಹಬ್ಬ ಹಬ್ಬಗಳು ವಿಶೇಷ ದಿನಗಳಿದ್ರೆ ಗೌರ್ಮೆಂಟ್ ಹಾಲಿಡೇ ಎಲ್ಲ ಇರಲ್ಲ.
ಗೌರ್ಮೆಂಟ್ ಹಾಲಿಡೇ ಏನಾರು ಇಲ್ಲಿ ಫ್ಯಾಕ್ಟ್ರಿ ರಜೆ ಇದೆ? ಹಾಂ,
ಹಬ್ಬಗಳು ಯುಗಾದಿ, ಗಣೇಶ ಈ ಥರ ಹಬ್ಬಗಳಿದ್ರೆ ಮಾತ್ರ ರಜೆಗಳಿರುತ್ತೆ. ಅದು ಬಿಟ್ಟರೆ ಸೋಮವಾರ ಒಂದು ದಿನ, ಬೇರೆ ದಿನ ಇರಲ್ಲ.
ಓಕೆ ಸರಿ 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 ಸರಿ. ಸರ್ ತಮ್ಮ ಹೆಸರು?
ಮಂಜುನಾಥ್ ಅಂತ.
ಓಕೆ ಸರ್, ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾನು ಸುಮಾರು ಒಂದು ಆರು ತಿಂಗಳಿಂದ ಬರ್ತಾಯಿದ್ದೀನಿ.
ಆರು ತಿಂಗಳಿಂದ ಬರ್ತಾಯಿದ್ದೀರಾ.
ಹಾಂ
ಓಕೆ, ಅಂದರೆ ರೆಗ್ಯುಲರ್ ಕಸ್ಟಮರಾ ಇಲ್ಲಿ?
ಹೌದು, ವೀಕ್ಲಿ ಟೂ ಟೈಮ್ಸ್ ಬರ್ತೀನಿ.
ಓಕೆ ಓಕೆ okay
ಇದು ನಾಟಿ ಸ್ಟೈಲ್ ಮಟನ್ನು ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಓಕೆ
ಮಟನ್ ಕೂಡ ಎಳೆ ಮಟನ್ ತರ್ತಾರೆ.
ಓಕೆ
ತುಂಬ ಕ್ವಾಂಟಿಟಿ ಕೂಡ ಎಷ್ಟು ಕಮ್ಮಿ ರೇಟಿಗೆ ಯಾರೂ ಕೊಡಲ್ಲ. ಬಟ್ ಇವರು ಗ್ರಾಹಕರನ್ನ ತೃಪ್ತಿ ಪಡಿಸ್ತಾರೆ ಇವರು.
ಓಕೆ
ಹಂಗಾಗಿ ಇಲ್ಲೇ ಬರ್ತಾಯಿದ್ದೀವಿ ಕಂಟಿನ್ಯೂ ಆಗಿ.
ಅಂದರೆ ರೇಟೆಲ್ಲ okay, taste okay.
Taste okay, mutton okay. Mutton ಕೂಡ ಎಳೆ ಮಟನ್ನು, ಬಾಯಿಗಿಟ್ಟರೆ ಹಂಗೆ ಕರಗುತ್ತೆ.
Okay ಓಕೆ, ಅಂದರೆ ರೆಗ್ಯುಲರ್ ಕಸ್ಟಮರ್ ಬರ್ತಾ ಇದ್ದೀರಾ, ವಾರಕ್ಕೆ ಎರಡು ಟೈಮ್ ಬರ್ತಾ ಇದ್ದೀರಾ.
ಬರ್ತಾ ಇದ್ದೀವಿ ಬರ್ತಾ ಇದ್ದೀವಿ
ಅಂದರೆ ಹೊಸಬ್ರು ಇಲ್ಲಿಗೆ ಬರೋರಿಗೆ ನೀವು ಏನು ಹೇಳ್ತೀರಾ ಸರ್?
ನೋಡಿ, ಈ ಮಟನ್ನು ಮನೆಯಲ್ಲಿ ಟೇಸ್ಟ್ ಏನು ಕೊಡ್ತಾರೋ ಅದೇ ಥರ ಇಲ್ಲೂ ಕೊಡ್ತಾ ಇದ್ದಾರೆ.
ಓಕೆ
ಎನಿ ಟೈಮ್ ಮನೆಯಲ್ಲಿ ಮಾಡೋಕ್ಕಾಗಲ್ಲ.
ಓಕೆ,
ಅವರು ಏನೋ ಕಂಪ್ನಿಯಲ್ಲಿ ಕೆಲಸಗಳು ಮುಗಿಸ್ಕೊಂಡು ಊಟದ ಸಮಯದಲ್ಲಿ ಇಲ್ಲಿ ಬಂದು ಒಂದ್ಸತಿ ಈ ಟೇಸ್ಟ್ನ ನೋಡಬೇಕು, ಈ ಟೇಸ್ಟ್ನ ಸವಿಬೇಕು. ಯಾಕೆಂದರೆ ರುಚಿ ಎಲ್ಲ ಕಡೆ ಸಿಗಲ್ಲ.
ನಿಜ ನಿಜ.
ಮತ್ತು ಯಾವುದೇ ಒಂದು ಹೋಟ್ಲಿಗೆ ಹೋದ್ರೂ ಕೂಡ ದುಬಾರಿ ಬೆಲೆ ಇರುತ್ತೆ. ಈ ಕಮ್ಮಿ ರೇಟಿಗೆ ಒಳ್ಳೆ ಮಟನ್ನು ಮತ್ತು ಒಳ್ಳೆ ಕ್ವಾಂಟಿಟಿ, ಒಳ್ಳೆ ಟೇಸ್ಟ್ನ ಯಾರೂ ಕೊಡಲ್ಲ. ಬಂದು ಇಲ್ಲಿ ಒಂದು ಸತಿ ನೋಡಿ ನೋಡಿ ಟೇಸ್ಟ್ ನೋಡಿ ನಿಮ್ಮ ಅಭಿಪ್ರಾಯವನ್ನು ನೀವೇ ತಿಳಿಸಿ. ನೀವು ರೆಗ್ಯುಲರಾಗಿ ಬರ್ತಾ ಇರ್ತೀರಾ ಇಲ್ಲಿ ಬಂದರೆ.
Okay, thank you sir. Sir ನಮಸ್ಕಾರ, ನಿಮ್ಮ ಹೆಸರು?
ಪರಂಧಾಮ ಅಂತ.
ಪರಂಧಾಮ. ಓಕೆ, ಏನು ತೊಗೊಂಡಿದ್ದೀರಾ ಸರ್?
ಹಾಂ, ಮಟನ್ನು ಹಾಫ್ ಮಟನು ಮುದ್ದೆ.
ಏನು ತೊಗೊಂಡಿದ್ದೀರಾ ಇವಾಗ? ಮಟನ್ ತೊಗೊಂಡಿದ್ದೀರಾ? ಓಕೆ ಓಕೆ, ಮಟನ್ನು ಮುದ್ದೆ ಹೆಂಗಿದೆ ಸರ್? ಮಟನ್ ಎಲ್ಲ ಚೆನ್ನಾಗಿದೆ, ಫುಲ್ಲು ಎಳೆ ಮಾಂಸನಾ?
ಚೆನ್ನಾಗಿದೆ ಸರ್. ಹಾಂ,
ಓಕೆ, ಏನು ರೆಗ್ಯುಲರ್ ಬರ್ತಾ ಇರ್ತೀರಾ ಸರ್ ಇಲ್ಲಿ?
ವಾರಕ್ಕೆ ಎರಡು ಮೂರು ದಿವಸ ಬರ್ತೀವಿ.
ಓಕೆ ಓಕೆ, ರೇಟೆಲ್ಲ ಹೆಂಗಿದೆ ಸರ್ ಇಲ್ಲಿ?
ಪರವಾಗಿಲ್ಲ, ರೇಟೆಲ್ಲ ನಾರ್ಮಲಾಗಿ ಟೇಸ್ಟು ಪರವಾಗಿಲ್ಲ.
ಪರವಾಗಿಲ್ಲ. ಟೇಸ್ಟು ಚೆನ್ನಾಗಿದೆ. ಓಕೆ, ಅಂದರೆ ಹೊಸಬ್ರು ಬರೋರೆಲ್ಲ ಆರಾಮಾಗಿ ಬರ್ಬೋದು ಅಂತ ಹೇಳ್ತೀರಾ?
ಹಾಂ, ಹೌದು.
Okay okay, thank you sir.
Okay sir.
Sir ಇದು ಮಟನು, ಮೇಕೆ ಮೇಕೆ ಮಟನು.
ಓಕೆ ಓಕೆ,
ಇದು ಹಾಫು ಹಾಫ್ ತೊಂಬತ್ತು ರೂಪಾಯಿ.
ಹಾಂ ಓಕೆ.
ಇದು ಫುಲ್ಲು ನೂರೈವತ್ತು ರೂಪಾಯಿ.
ಓ, ಏನು ಸರ್ ಇಷ್ಟೊಂದು ಮಟನು?
ಹಾಂ, ಇದು ನೂರೈವತ್ತು ರೂಪಾಯಿಗೆ ಫುಲ್ಲು.
ಸೂಪರು. ಎಷ್ಟು ಸರ್ ಅದು? ಓ ಸಖತ್ತು ಸರ್.
ಅರ್ಧ ಮಟನು ತೊಂಬತ್ತು ರೂಪಾಯಿ ಅರ್ಧ ಮಟನು.
ಓಕೆ
ಮುದ್ದೆ ಮಟನು ಹಾಫ್ ರೈಸು ನೂರಿಪ್ಪತ್ತು ರೂಪಾಯಿ ಆಗುತ್ತೆ.
okay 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 ಇದು ತಲೆ ಮಾಂಸನಾ?
ಸರ್, ಇದು ತಲೆ ಮಾಂಸ
ಓಕೆ
ಅರ್ಧ ಎಂಬತ್ತು.
ಓಕೆ.
ಇದು ಅರ್ಧ ಎಂಬತ್ತು,
ಹಾಂ,
ಫುಲ್ಲು ನೂರ ನಲ್ವತ್ತು.
Okay okay, super sir. Quantity ಎಲ್ಲ ಸಖತ್ತಾಗಿದೆ.
ಸರ್, ಇದು ಬೋಟಿ, ಬೋಟಿ ಫ್ರೈ.
ಓ, ಆಲ್ಮೋಸ್ಟ್ ಖಾಲಿ ಆಗೋಗ್ತಾ ಇದೆ ಇವಾಗ ನಾನು ಸ್ಟಾರ್ಟಿಂಗ್ ಬಂದಾಗ.
ಹಾಂ, ಬೋಟಿ ಫ್ರೈ ಇದು ಅರ್ಧ ಅರ್ಧ ಬಂದು ಎಂಬತ್ತು ಎಪ್ಪತ್ತು.
ಹಾಂ, ಓಕೆ ಓಕೆ, ಎಪ್ಪತ್ತು ಅರ್ಧ.
ಹಾಂ ಹಾಂ ಫುಲ್ ಬಂದು ನೂರ ನಲ್ವತ್ತು.
ಓಕೆ,
ಫುಲ್ಗೆ ಇಷ್ಟಿರುತ್ತೆ.
ಓ, ನೂರ ನಲ್ವತ್ತು ರೂಪಾಯಿ.
ಹಾಂ
Super.
sir, chicken chops chicken chops ಎಲ್ಲ ಖಾಲಿ ಆಗ್ಬಿಟ್ಟಿದೆ.
ಹಾಂ, ಓಕೆ.
ಮತ್ತು ಇದು ಚಿಕನ್ ಚಾಪ್ಸು ಅರವತ್ತು ರೂಪಾಯಿ ಸರ್, ಅರವತ್ತು ಫುಲ್ಲು ನೂರಿಪ್ಪತ್ತು.
ಚಿಕನ್ ಚಾಪ್ಸ್ ಎಷ್ಟು ಸರ್ ಹಾಫು? ಓಕೆ.
ಇದು chicken fry chicken fry chicken fry ಬಂದು ಇದು ಅರವತ್ತು,
ಓ,
ಇದು ನೂರಿಪ್ಪತ್ತಾಗುತ್ತೆ ಫುಲ್ ಮಟನ್.
ನೂರಿಪ್ಪತ್ತು.
ಹಾಂ ಹೌದು.
ತಟ್ಟಲ್ಲಿ ಕಾಲು ಭಾಗ ಅದೇ ಕುತ್ಕೊಂಡ್ಬಿಟ್ಟಿದೆಯಲ್ಲ ಸರ್, ಕಾಲು ಭಾಗ ಏನು ಅರ್ಧ ಭಾಗ ಕುತ್ಕೊಂಡ್ಬಿಡ್ತು ಫುಲ್ಲು.
ಹಾಂ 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 ಮುದ್ದೆ ಹಾಫ್ ರೈಸ್ ಎಲ್ಲ ನಲ್ವತ್ತು ರೂಪಾಯಿ.
ನೂರಿಪ್ಪತ್ತು ರೂಪಾಯಿ. ಓಕೆ, ಮುದ್ದೆ ಹಾಫ್ ರೈಸು ನಲ್ವತ್ತು ರೂಪಾಯಿ.
ಮುದ್ದೆ ಹಾಫ್ ರೈಸ್ ಒಂದು ಮುದ್ದೆ, ಹಾಂ ಮುದ್ದೆ ಹಾಫ್ ರೈಸ್ ಎಲ್ಲ ನಲ್ವತ್ತು, ಒಂದು ರೈಸ್ ನಲ್ವತ್ತು ರೂಪಾಯಿ.
ಓಕೆ, blood fry ಎಷ್ಟು ಸರ್ ಅದು?
ಬಟ್ ಫ್ರೈ ಎಲ್ಲ ಇಪ್ಪತ್ತು ರೂಪಾಯಿ, ಅರ್ಧ ಇಪ್ಪತ್ತು, ಫುಲ್ಲು ನಲ್ವತ್ತು.
ಓಕೆ, ಅಂದರೆ ಇವಾಗ ಚಪಾತಿ.
ಚಪಾತಿ ಚಪಾತಿ ಮುದ್ದೆ ರೈಸು ಎಲ್ಲ ಇರುತ್ತೆ
ಹಾಂ, ಓಕೆ ಓಕೆ ಓಕೆ, ಸೂಪರು sir. ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಸರ್ ಇಲ್ಲಿ?
ಸರ್. ನಾವೆಲ್ಲ ನಾಲ್ಕು ವರ್ಷ ಆಯಿತು ಸರ್.
ನಾಲ್ಕು ವರ್ಷ.
ಹಾಂ
ಓಕೆ ಓಕೆ ಓಕೆ, ಸಖತ್ತಾಗಿದೆ ಮಟನ್ ಮಾತ್ರ super. Okay, thank you sir.
ಹಾಂ ಓಕೆ.
ಇದೇ ಮಟನ್ ತೊಗೊಂಡಿದ್ದೀನಿ. ಮಟನ್ ಮಾತ್ರ ಸಖತ್ತಾಗಿರಂಗೈತೆ, ಸೂಪರಾಗೈತೆ. ಎಳೆ ಮಟನ್ನೇ ಅನಿಸುತ್ತೆ ಮಟನ್ ಮಾತ್ರ. ತಿಂದು ನೋಡ್ತೀನಿ ಟೇಸ್ಟ್ ಹೆಂಗಿದೆ ಅಂದ್ಬಿಟ್ಟು. ಮಟನ್ನೇ ಫಸ್ಟ್ ಬೈಟು. ಫಸ್ಟ್ನೇ ಬೈಟಲ್ಲೇ ಮಟನ್ನು ಬಾಯಲ್ಲಿ ಎತ್ತಿದ್ದಂಗೆ ಥರ ಕರ್ಗೋಗ್ಬಿಡ್ತು ನೋಡಿ. ಸಾಂಬಾರು ಒಂದು ಸ್ವಲ್ಪ ತೆಳ್ಳಗಿದೆ, ಅಷ್ಟೊಂದು ತಿಕ್ಕಾಗೂ ಇಲ್ಲ, ಆದರೆ ರುಚಿ ಮಾತ್ರ ಸಖತ್ತಾಗಿದೆ. ಯಾಕಂದರೆ ಮಟನ್ ತಿನ್ಬೇಕಾದ್ರೆ ಗೊತ್ತಾಯಿತು ಟೇಸ್ಟು ಸೂಪರಾಗಿದೆ. ನಲ್ಲಿ ಹ್ಞೂ ಎಲ್ಲೇ ಹೋಗಿ ಹೋಟ್ಲುಗಳಲ್ಲಿ ಮಟನ್ನಲ್ಲಿ ನಳ್ಳಿ ಮೂಳೆ ಸಿಕ್ಬಿಟ್ರಂತೂ ಫುಲ್ಲು ಖುಷಿಯಾಗ್ಬಿಡುತ್ತೆ. ಏನೋ ಒಂಥರ ಸುಮಾರು ಕಡೆ ತಿಂದಿದ್ದೀವಿ, ಆದರೆ ಮಾತ್ರ ಈ ರುಚಿ ಸಿಕ್ಕಿರಲಿಲ್ಲ. ಸಾಕಾದಾಯ್ತೆ ರುಚಿ. ಈ ಕ್ರೌಡ್ ನೋಡಿದ್ರೇ ಗೊತ್ತಾಗುತ್ತೆ ಯಾಕೆ ಇಷ್ಟೊಂದು ಜನ ಸೇರ್ತಾರೆ ಅಂದರೆ, ಅಲ್ಲಿ ರುಚಿ, ಶುಚಿ, ಪ್ರೈಸು, ರೇಟು ಕರೆಕ್ಟಾಗಿತ್ತು ಅಂದರೆ ಮಾತ್ರ ಜನ ಪಕ್ಕಾ ಸೇರೇ ಸೇರ್ತಾರೆ. ಚಿಕನ್ ಚಾಪ್ಸ್ ತೊಗೊಂಡಿದ್ದೀನಿ ಇವಾಗ, ಬೋಟಿ ಫ್ರೈ ತೊಗೊಂಡಿದ್ದೀನಿ. ಬೋಟಿ ಫ್ರೈ ಗ್ರೇವಿ ಮಾತ್ರ ತಿಕ್ಕಾಗಿದೆ, ಸಖತ್ತಾಗಿ. ಬನ್ನಿ ಇದನ್ನು ಟೇಸ್ಟ್ ಮಾಡೋಣ. ಫಸ್ಟು ಬೋಟಿ ಬೋಟಿ ಚೆನ್ನಾಗಿ ಬೆಂದಿದೆ. ಆಮೇಲೆ ಇನ್ನೊಂದು, ಸುಮಾರು ಕಡೆ ನೀವು ತಿಂದಿರ್ತೀರ, ಒಂದೊಂದು ಕಡೆ ಬೋಟಿ ತಿನ್ಬೇಕಾದ್ರೆ ನಿಮಗೆ ಸ್ವಲ್ಪ ಸ್ಮೆಲ್ ಬರುತ್ತೆ. ಒಂದು ಪರ್ಸೆಂಟ್ ಸ್ಮೆಲ್ ಇಲ್ಲ ನಾನು ಬೋಟಿ ತಿಂತಾಯಿದ್ದೀನಿ ಅಂತ, ಅಷ್ಟು ಸಖತ್ತಾಗಿದೆ. ಮೈನಾಗಿ ಬೋಟಿ ತಿನ್ಬೇಕಾದ್ರೆ ನೀಟಾಗಿ ಕ್ಲೀನ್ ಮಾಡಿರಬೇಕು, ಇಲ್ಲಾಂದ್ರೆ ತಿನ್ನೋಕ್ಕಾಗಲ್ಲ. ಸಖತ್ತಾಗಿದೆ ಚಿಕನ್ ಚಾಪ್ಸ್ ನೋಡಿ, ಚಿಕನ್ ಮಾತ್ರ ಸಖತ್ತಾಗಿದೆ, ಚೆನ್ನಾಗೂ ಬೆಂದಿದೆ, ಜ್ಯೂಸಿ ಇದೆ, ಮೈನ್ ಸೂಪರ್. ತಿಕ್ಕು ಗ್ರೇವಿ, ಹೋಮ್ ಮೇಡ್ ಮಸಾಲ ಎಲ್ಲ ಇವ್ರದ್ದು, ನಾಟಿ ಸ್ಟೈಲು ಎಲ್ಲ ಹೋಮ್ ಮೇಡ್ ಮಸಾಲನೇ. ಈ ಅಂಗಡಿ ಪುಡಿ ಆ ಥರದ್ದೆಲ್ಲ ಯೂಸ್ ಮಾಡಲ್ಲ. ಎಲ್ಲದಕ್ಕೂ ಒಂದೇ ಮಸಾಲ ಆ ಥರ ಎಲ್ಲ ಇಲ್ಲ. ಮಟನ್ಗೆ ಬೇರೆ ಥರ ಮಸಾಲ, ಆಮೇಲಿಂದ ಮಟನ್ ಸಾಂಬಾರು ಅದಕ್ಕೆ ಬೇರೆ ಥರ ಮಸಾಲ, ಆಮೇಲಿಂದ ಚಿಕನ್ನು ಗ್ರೇವಿಗೆ ಒಂದು ಮ ಒಂಥರ ಮಸಾಲ, ಇದು ಚಿಕನ್ನು ಚಾಪ್ಸು ಇದಕ್ಕೆ ಬೇರೆ ಥರ ಇದೆ ಮಸಾಲ. ಬೇರೆ ಬೇರೆ ಮಸಾಲ ಇಟ್ಟಿದ್ದಾರೆ, ಒಳ್ಳೆ ರುಚಿ ಮಾತ್ರ ಸಖತ್ತಾಗಿದೆ. ತಿಂದರೆ ಮಾತ್ರ ಪಕ್ಕಾ ಗ್ಯಾರಂಟಿ. ಈ ಕಡೆ ಬಂದರೆ ಇಲ್ಲಂತೂ ಮಿಸ್ ಮಾಡಲ್ಲ ನೀವು. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಹೆಸರು ಗೊತ್ತಲ್ಲ, Good luck kannadiga. Subscribe ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಿಮಗೆಲ್ಲರೂ ಗೊತ್ತಿತ್ತು ತುಂಬ ಸಖತ್ತಾಗಿರೋ ಒಳ್ಳೆ ಒಳ್ಳೆ ಜಾಗ ಇತ್ತು ಅಂತಂದರೆ ಕಮೆಂಟ್ ಮಾಡಿ, ಆ ಜಾಗಕ್ಕೆ ಹೋಗ್ತೀವಿ, ವಿಡಿಯೋ ಮಾಡ್ತೀವಿ. ವಿಡಿಯೋ ಮಾಡೋದಲ್ಲದೆ ನೀವು ನಮಗೆ ಹೇಳಿದಿರ ಅಂದ್ಬಿಟ್ಟು ನಿಮ್ಮ ಕಮೆಂಟನ್ನು ಓದ್ಬಿಟ್ಟು ಇಂಥವ್ರು ನಮಗೆ ಇಂಥ ಜಾಗ ಸಜೆಸ್ಟ್ ಮಾಡಿದ್ರು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ನಾವು ಆ ವಿಡಿಯೋ ಮಾಡ್ತೀವಿ. ಬ್ಯಾಟಿಂಗ್ ಮುಗಿಸ್ಬಿಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, good luck.